ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರುವ ಊರು, ಅದರ ಮಧ್ಯದಲ್ಲಿ ಸುಂದರವಾದ ಎರಡು ಬೆಟ್ಟ. ಆ ಬೆಟ್ಟದ ಮಧ್ಯದಲ್ಲಿ ಮನೆ, ಮನೆ ಅಂಗಳದಲ್ಲಿ ತರಕಾರಿ ತೋಟ. 1 ಎಕರೆ ಭೂಮಿಯಲ್ಲಿ ಬೆಂಡೆಕಾಯಿ, ತೊಂಡೆಕಾಯಿ, ಬದನೆಕಾಯಿ ಅಂತ ತರಕಾರಿಯನ್ನು ಹಾಕಿ, ಇದು ಯಾರ್ದು ಅಂತ ನೋಡ್ತೀರಾ? ಜಾನಕಿಯಮ್ಮನ ಮನೆ. ಸಣ್ಣ ವಯಸ್ಸಲ್ಲೇ ಜಾನಕಿಯಮ್ಮನ ಗಂಡ ತೀರ್ಕೊಂಡ ಕಾರಣ ತನ್ನ ಒಬ್ಬನೇ ಮಗನಾದ ರಾಘವವನ್ನು ತನ್ನ ಕಣ್ಣೊಳಗೆ ಇಟ್ಟು ಬೆಳೆಸಿದ್ರು. ರಾಘವ, ತೊಂಡೆಕಾಯಿ ತುಂಬಾ ಉದುರ್ತಾ ಇದೆ, ಬೆಂಡೆಕಾಯಿ ಗಿಡದಲ್ಲಿ ಹುಳ ಬೇರೆ ಆಗಿದೆ, ಬೇಗ ತೊಂಡೆಕಾಯಿನ ಕುಯ್ಕೊಂಡು ಸಂತೆಗೋಗು. ಹೀಗೆ ತಾಯಿ ಹೇಳಿದಾಗ ರಾಘವ ಕೂಡ ತಾಯಿಯ ಮಾತನ್ನು ಮೀರದೆ ತಾಯಿ ಹೇಳಿದಂಗೆ ಮಾಡಿದ. ನೀವು ಚಿಂತೆ ಮಾಡ್ಬೇಡಿ ಅಮ್ಮ, ನಾನ್ ನೋಡ್ಕೋತೀನಿ. ಹೀಗೆ ತಾಯಿ ಮಗ ಇಬ್ಬರು ಸೇರಿ ಸಂತೋಷದಿಂದ ಅವರ ಹೊಲವನ್ನು ನೋಡ್ಕೊಳ್ತಿದ್ರು. ಒಂದು ದಿನ ಜಾನಕಿಯಮ್ಮ ದೇವಸ್ಥಾನಕ್ಕೆ ಹೋದ್ರು. ಪುರೋಹಿತರೇ, ನನ್ನ ಮಗನ ಹೆಸರಲ್ಲಿ ಒಂದು ಅರ್ಚನೆ ಮಾಡಿ. ಹೀಗೆ ಜಾನಕಿಯಮ್ಮ ಅರ್ಚನೆಯನ್ನು ಮಾಡಿ ಮುಗಿಸಿ ದೇವಸ್ಥಾನದ ಅಂಗಳದಲ್ಲೇ ಕೂತಿದ್ರು. ಹುಡುಗಿ ನೋಡುವಂತಹ ಪುರೋಹಿತರಾದ ಪೇರಯ್ಯ ಅಲ್ಲಿಗೆ ಬಂದ್ರು. ಜಾನಕಿಯಮ್ಮನನ್ನು ನೋಡಿ, ಜಾನಕಿಯಮ್ಮ ನಮಸ್ಕಾರ. ಬನ್ನಿ ಪುರೋಹಿತರೇ, ಬನ್ನಿ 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 ಕೂತ್ಕೊಳ್ಳಿ. ಇಲ್ಲಿ ನೋಡಿ ಅಮ್ಮ, ಪಕ್ಕದೂರಲ್ಲಿ ರಾಮಚಂದ್ರಯ್ಯ ಅಂತ ಇದ್ದಾರೆ. ಅವ್ರದ್ದು ಒಳ್ಳೆ ಕುಟುಂಬ, ಅವರಿಗಿರೋದು ಒಬ್ಳೇ ಒಬ್ಳು ಮಗಳು. ನಿಮ್ಮ ಮಗನಿಗೆ ಜೋಡಿ ಚೆನ್ನಾಗಿರುತ್ತೆ, ಅವರ ಮನೆಯಲ್ಲಿ ಮಾತಾಡ್ಲಾ? ಹೀಗೆ ಸಾಧಾರಣವಾಗಿ ಹೇಳಿದ್ರು. ಇಲ್ಲಿ ನೋಡಿ ಅಯ್ಯ, ನನಗಿರೋದು ಒಬ್ನೇ ಒಬ್ಬ ಮಗ. ಬರುವಂತಹ ಹುಡುಗಿ ನಾವು ಪಟ್ನಕ್ಕೆ ಹೋಗೋಣ, ತಾಯಿ ಬೇಡ, ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳದಿದ್ರೆ ನನಗೆ ಅಷ್ಟೇ ಸಾಕು ಹಾಗೆ ಅಂತ ತಾಯಿಯ ಮನಸ್ಸನ್ನು ಹೇಳಿಕೊಂಡ್ರು. ಅಯ್ಯೋ ಜಾನಕಿಯಮ್ಮ, ಅಂತ ಹುಡುಗಿ ಅಲ್ಲ ಕಣಮ್ಮ ಆ ಹುಡುಗಿ. ನನ್ನ ಮಗ ಅವನ ಹೆಂಡತಿ ಜೊತೆ ನನ್ನ ಕಣ್ಣು ಮುಂದೆನೆ ಸಂತೋಷವಾಗಿದ್ರೆ ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಹೀಗೆ ಮದುವೆಗೆ ಒಪ್ಪಿಗೆಯನ್ನು ಹೇಳಿದ್ರು. ಹೀಗೆ ಒಪ್ಪಿದ್ರಿಂದ ಎಲ್ಲರ ಸಮ್ಮುಖದಲ್ಲಿ ರಾಘವಿಗೂ ಹೇಮಕುಮಾರಿಗೂ ಮದುವೆಯನ್ನು ಮಾಡಿಸಿದ್ರು. ಹೀಗೆ ಬೆಟ್ಟದ ಮಧ್ಯೆ ಇರುವ ಮನೆಯಲ್ಲಿ ಸ್ವಲ್ಪ ದಿನ ಸಂತೋಷವಾಗಿ ಇದ್ರು. ರಾಘವ್ ತರಕಾರಿ ಗಿಡಗಳನ್ನು ಬೆಳೆಸ್ತಾ ಇದ್ರೆ ಕೃಷ್ಣಕುಮಾರಿ ಅವುಗಳಿಗೆ ನೀರನ್ನು ಹಾಕಿ ತನ್ನ ಗಂಡನಿಗೆ ಸಹಾಯ ಮಾಡ್ತಿದ್ಲು. ರಾಘವ್ ತರಕಾರಿನ ತಗೊಂಡು ಸಂತೆಗೆ ಹೋಗ್ತಾ ಇದ್ರೆ ಕೃಷ್ಣಕುಮಾರಿ ಎದುರಿಗೆ ಬರ್ತಾ ಇದ್ಲು. ಹೀಗೆ ಒಂದು ದಿನ ಅತ್ತೆ ಸೊಸೆ ಇಬ್ರು ಮಧ್ಯಾಹ್ನದ ಸಮಯದಲ್ಲಿ ಅಂಗಳದಲ್ಲಿ ಕೂತಿದ್ರು. ನೋಡಮ್ಮ, ಇಲ್ಲಿ ನೀನು ಸಂತೋಷವಾಗಿದ್ದೀಯಾ ತಾನೆ? ಎಲ್ಲ ಸೌಕರ್ಯಗಳು ಇದೆಯಾ? ಅತ್ತೆ, ನಾನ್ ಸಂತೋಷವಾಗಿಯೇ ಇದ್ದೀನಿ. ನೀನು ಪಟ್ಟಣಕ್ಕೆ ಹೋಗಿ ಇರ್ಬೇಕು ಅಂತ ಏನಾದ್ರೂ ಆಲೋಚನೆ ಮಾಡ್ತಿದ್ದೀಯಾ? ಅಯ್ಯೋ ಇಲ್ಲ ಅತ್ತೆ, ನನಗೆ ಇಲ್ಲಿ ಎಲ್ಲಾ ಸೌಕರ್ಯಗಳು ಇದೆ, ಸಂತೋಷವಾಗಿ ಇದ್ದೀನಿ. ಸೊಸೆ ಹೇಳಿದ ಮಾತನ್ನು ಕೇಳಿ ಜಾನಕಿಯಮ್ಮ ತುಂಬಾನೇ ಸಂತೋಷಪಟ್ರು. ಹೀಗೆ ಆ ಕುಟುಂಬ ಸಂತೋಷ ತುಂಬಿದ ಕುಟುಂಬವಾಗಿ ಇದ್ರು. ಹೀಗೆ ಆ ಮನೆಗೆ ಯಾರ ಕಣ್ಣು ತಾಗಿತು ಅಂತ ಗೊತ್ತಿಲ್ಲ, ಆ ಮನೆಯಲ್ಲಿ ತೊಂದರೆಗಳು ಆರಂಭವಾಯಿತು. ಚಳಿಕಾಲ ಕೂಡ ಆರಂಭವಾಯಿತು. ಹೀಗೆ ಚಳಿ ಆರಂಭವಾದ ಕಾರಣ ಎರಡು ಬೆಟ್ಟಗಳ ನಡುವೆ ಇರೋದ್ರಿಂದ ಚಳಿ ತುಂಬಾನೇ ಅಧಿಕವಾಗಿತ್ತು. ಅಯ್ಯೋ ದೇವ್ರೇ, ಏನಪ್ಪ ಇದು? ಈ ಚಳಿನ ನನ್ನಿಂದ ತಡ್ಕೊಳಕ್ಕೇನೆ ಆಗ್ತಿಲ್ಲ, ಚಳಿ ತುಂಬಾ ಇದೆ.
ಹೀಗೆ ಕೃಷ್ಣಕುಮಾರಿ ಆ ಚಳಿಯಲ್ಲಿ ರಾತ್ರಿ ಇಡೀ ನಿದ್ರೆ ಇಲ್ಲದೆ ತುಂಬಾ ಕಷ್ಟಪಟ್ಲು. ಮರುದಿನ ತನ್ನ ಗಂಡ ಬಂದು ಅವಳನ್ನು ಎಬ್ಬಿಸಿದಾಗ, ಕೃಷ್ಣ, ಎದ್ದು ನನ್ ಜೊತೆ ತರಕಾರಿ ಕುಯ್ಲಿಕ್ಕೆ ಬಾ. ಅಯ್ಯೋ, ಈ ಚಳಿಯಲ್ಲಿ ನನ್ನಿಂದ ಆಗೋದಿಲ್ಲ ರೀ, ಬೇಕಾದ್ರೆ ನೀವೇ ಹೋಗಿ. ಹೀಗೆ ಚಳಿಗೆ ಎದುರ್ಕೊಂಡು ಸೋಮಾರಿಯಾಗಿ ಹೇಳಿದ್ಲು. ಆ ಮಾತು ಕೇಳಿ ರಾಘವ್ ಅಲ್ಲಿಂದ ಹೊರಟೋದ. ರಾಘವ್ ಒಬ್ಬನೇ ಆ ಚಳಿಯಲ್ಲಿ ತರಕಾರಿ ಕುಯ್ದು ಮಾರ್ಕೆಟಿಗೆ ಕೂಡ ತಗೊಂಡೋದ. ಇದನ್ನು ದೂರದಿಂದ ಜಾನಕಿಯಮ್ಮ ನೋಡ್ತಿದ್ರು. ಏನೇ ಈ ಹುಡುಗಿ ಈ ಚಳಿಗೆ ಇಷ್ಟೊಂದು ಭಯಪಡ್ತಾ ಇದ್ದಾಳೆ ಹಾಗೆ ಅಂತ ಸಾಧಾರಣವಾಗಿ ಹೇಳಿದ್ರು. ಕೃಷ್ಣಕುಮಾರಿ ಈ ಚಳಿಗೆ ಎದ್ರಿ ಯಾವಾಗಲೂ ಹೀಗೇನೆ ಸೋಮಾರಿಯಾಗಿ ಮಲಗಿದ್ಲು. ಮಗ ಹೀಗೆ ಕಷ್ಟಪಡುವುದನ್ನು ನೋಡಿ ಜಾನಕಿಯಮ್ಮ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಇರುವಾಗ ಒಂದು ದಿನ ಕೃಷ್ಣಕುಮಾರಿ ಮನೆಯಲ್ಲಿ ಇರುವಾಗ ಅವಳ ಗೆಳತಿಯಾದ ಶ್ರಾವಣಿ ಅವಳನ್ನು ನೋಡ್ಲಿಕ್ಕೆ ಬಂದ್ಲು. ಶ್ರಾವಣಿಯನ್ನು ನೋಡಿ ಕೃಷ್ಣಕುಮಾರಿ ತುಂಬಾನೇ ಸಂತೋಷಪಟ್ಲು. ಆನಂತರ ಶ್ರಾವಣಿನ ಕರ್ಕೊಂಡೋಗಿ ಉಪಚರಿಸಿದ್ಲು. ಹಬ್ಬ, ನಿನ್ನ ನೋಡಿ ಎಷ್ಟು ಖುಷಿಯಾಯ್ತು. ಹೀಗೆ ಇಬ್ಬರು ಗೆಳತಿಯರು ಮಾತನಾಡಲಾರಂಭಿಸಿದ್ರು. ಜಾನಕಿ ಅಮ್ಮ ಕೂಡ ಅವರ ನಡುವೆ ಯಾಕೆ ನಿಲ್ಬೇಕು ಅಂತ ಹೊರಟು ಹೊರಗಡೆ ಹೋದ್ರು. ಹಬ್ಬ, ನಾವು ಇರುವಂತಹ ಸಿಟಿ ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ ಗೊತ್ತಾ? ಹೀಗೆ ಶ್ರಾವಣಿ ಸಿಟಿಯ ಹೆಮ್ಮೆಯ ಬಗ್ಗೆ ಹೇಳಲಾರಂಭಿಸಿದ್ಲು. ನಾವು ಇರುವಂತಹ ಫ್ಲಾಟ್ ಅಲ್ಲಿ 500 ಕುಟುಂಬ ಇದೆ. ಅಲ್ಲಿ ಚಳಿ, ಮಳೆ, ಗಾಳಿ ಅಂತ ಏನೂ ಗೊತ್ತಾಗಲ್ಲ. ಹೌದಾ? ಅದೆಲ್ಲ ಸರಿ, ಸೊಳ್ಳೆಗಳು? ಸೊಳ್ಳೆಗಳ? ಸೊಳ್ಳೆ ಕಾಗೆ ಅಂತ ಏನೂ ಇಲ್ಲ, ಮೇಲೆ ಚೆನ್ನಾಗಿ ನೆಟ್ಟಾಕಿದ್ದಾರೆ. ಹೀಗೆ ಶ್ರಾವಣಿ ಮಾತಾಡ್ತಾ ಇದ್ದಂಗೆ ಕೃಷ್ಣಕುಮಾರಿ ಎಲ್ಲವನ್ನು ಕೇಳ್ಕೊಂಡೇ ಇದ್ಲು. ಸ್ವಿಮ್ಮಿಂಗ್ ಪೂಲ್, ಪಾರ್ಕ್, ಬೀಚ್ ಅಂತ ಹಬ್ಬ ಹೇಳಲಿಕ್ಕೆ ಎಷ್ಟೊಂದಿದೆ. ಹೀಗೆ ಸಿಟಿಯ ಬಗ್ಗೆ ಹೇಳ್ತಾ ಇದ್ದಂಗೆ ಅದನ್ನು ಕೇಳಿದ ಕೃಷ್ಣಕುಮಾರಿಗೆ ಸಿಟಿಗೆ ಹೋಗ್ಬೇಕು ಅಂತ ಆಸೆ ಬಂತು. ಹೀಗಿರುವಾಗ ಒಂದು ದಿನ ಅತ್ತೆ ಸೊಸೆ ಇಬ್ರು ಕೂತ್ಕೊಂಡು ಚಾ ಕುಡಿತಾ ಇದ್ರು. ಜಾನಕಿಯಮ್ಮ ಸುಮ್ನೆ ಏನೋ ಮಾತನ್ನು ಮಾತನಾಡೋಣ ಅಂತ ಹೋಗಿ, ಇಲ್ ನೋಡಮ್ಮ, ನಾನೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದೇಳು ಹೀಗೆ ಸಾಧಾರಣವಾಗಿ ಹೇಳಿದ್ರು. ಇದ್ನ ನಾಲ್ಕು ಜನ ನೋಡಿದ್ರೆ ನಿನ್ನ ತಪ್ಪಾಗಿ ಮಾತಾಡ್ತಾರೆ. ನನ್ನ ತಪ್ಪಾಗಿ ಮಾತಾಡ್ಲಿಕ್ಕೆ ನಾನೇನತ್ತೆ ಮಾಡ್ದೆ? ಯಾವಾಗ್ಲೂ ಲೇಟಾಗಿ ಎದ್ದೇಳೋದು ತಪ್ಪು ತಾನೆ, ಬೇಗ ಎದ್ದೇಳೋದು ಎಲ್ರಿಗೂ ಒಳ್ಳೇದ್ ತಾನೆ. ಚಳಿ ಅಂದ್ರೆ ಅಷ್ಟೊಂದು ಚಳಿ ಆಗ್ತಿದೆ, ನಾನೇನು ಬೇಕು ಬೇಕು ಅಂತ ಮಾಡ್ತಿದ್ದೀನಾ? ನೀನು ಬೇಕು ಅಂತ ಮಾಡ್ತಿದ್ದೀಯ ಅಂತ ನಾನು ಕೂಡ ಹೇಳಲಿಲ್ಲಮ್ಮ, ಸ್ವಲ್ಪ ಬೇಗ ಎದ್ದೇಳು ಅಂತ ಹೇಳ್ದೆ ಅಷ್ಟೇ. ನನ್ನಿಂದ ಈ ಚಳಿ ಹಿಡಿದ ಮನೆಯಲ್ಲಿ ಇರ್ಲಿಕ್ಕಾಗ್ತಿಲ್ಲ, ಪಟ್ನಕ್ಕೆ ಹೊರಟೋಗೋಣ ಅಂತ ನೋಡ್ತಾ ಇದ್ದೀನಿ. ಹೀಗೆ ಬೈಯಕ್ಕೆ ಆರಂಭಿಸ್ಬಿಟ್ಲು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ ಗಂಡನ್ ಕರ್ಕೊಂಡು ಹೊರಟೋಗ್ತೀನಿ. ಅದು ನೋಡೋಣ ಕಣಮ್ಮ, ನಿನ್ ಗಂಡ ನನ್ ಮಾತ್ ಕೇಳ್ತಾನ ನಿನ್ ಮಾತ್ ಕೇಳ್ತಾನ ಅಂತ. ಹೀಗೆ ಒಬ್ರಿಗೊಬ್ರು ಸವಾಲ್ ಹಾಕಿದ್ರು. ಸಂಜೆ ಆಗ್ತಾ ಇದ್ದಂಗೆ ರಾಘವ ಮನೆಗೆ ಬಂದ.
ಅವರಿಬ್ಬರು ಒಬ್ಬರ ಮೇಲೆ ಒಬ್ಬರು ಚಾಡಿ ಹೇಳಲಿಕ್ಕೆ ಆರಂಭಿಸಿದ್ರು. ಏನ್ ಕೃಷ್ಣ ಇದೆಲ್ಲ? ಬುದ್ಧಿಯಿಂದ ಇದ್ರೆ ಸರಿ. ಹೌದೌದು, ನನಗೆ ಬುದ್ಧಿಲ್ಲ, ನಿಮಗೂ ನಿಮ್ ತಾಯಿಗೆ ಮಾತ್ರ ಬುದ್ಧಿ ಜಾಸ್ತಿ ಇರೋದು. ಹಾಗೆ ಅಂತ ಹೇಳಿ ರೂಮ್ ಒಳಗೆ ಹೋದ್ಲು. ತನ್ನ ತಾಯಿಯನ್ನು ನೋಡಿದಾಗ ಜಾನಕಿಯಮ್ಮ ಕೂಡ ಏನು ಮಾತನಾಡದೆ ಒಳಗೆ ಹೋದ್ರು. ರಾಘವ ಪ್ರೀತಿಯಿಂದ ತನ್ನ ಹೆಂಡತಿಗೆ ಊಟವನ್ನು ಹಾಕಿಕೊಂಡು ರೂಮಿಗೆ ಹೋದ. ಕುಮಾರಿ ಹಾಗೆ ಅಂತ ಹತ್ರಕ್ಕೆ ಹೋಗಿ ಕೂತ. ಆದ್ರೂ ಕೃಷ್ಣಕುಮಾರಿ ಮುಖವನ್ನು ತಿರುಗಿಸಿಕೊಂಡು ಕೂತ್ಲು. ಕೃಷ್ಣ ಹಾಗೆ ಅಂತ ತುಂಬಾ ಪ್ರೀತಿಯಿಂದ ಹತ್ತಿರ ಹೋದ. ಆಗ ರಾಘವ್ ಸ್ವಲ್ಪ ನಗುತ್ತಾ, ಕೃಷ್ಣ, ನನ್ ತಂದೆ ಹೇಗಿದ್ರು ಅಂತ ಕೂಡ ನಾನು ನೋಡ್ಲೇ ಇಲ್ಲ. ನಮ್ ತಾಯಿಯೇ ತುಂಬಾ ಕಷ್ಟಪಟ್ಟು ನನ್ನ ಬೆಳೆಸಿದ್ರು. ಹೀಗೆ ಸಮಾಧಾನವಾಗಿ ಹೇಳಲಾರಂಭಿಸಿದ. ಆಗ ಕೃಷ್ಣ ಕೋಪದಿಂದ ಇದ್ರೂ ಕೂಡ ವಿಷಯವನ್ನು ಕೇಳಿಸ್ಕೊಂಡ್ಲು. ಈ ಬೆಟ್ಟಗಳ ನಡುವೆ ನಮ್ ತಂದೆ ಭೂಮಿನ ತಗೊಂಡ್ರು. ನಮ್ಮ ಸ್ವಂತದವರೆಲ್ಲ ಇದೆಂಥ ಭೂಮಿ ಅಂತ ತಂದೆನ ಬೈತಾ ಇದ್ರು. ಆದ್ರೆ ನಮ್ ತಾಯಿ ಇದೇ ಭೂಮಿಯಲ್ಲಿ ಕೂಲಿ ಕೆಲ್ಸನ ಮಾಡಿದ್ರು, ಮನೆ ಕಟ್ಟಿದ್ರು, ಇದೇ ಭೂಮಿಯಲ್ಲಿ ತರಕಾರಿನ ಬೆಳೆಸಿ ತೋರ್ಸಿದ್ರು. ಹೀಗೆ ತಾಯಿಯ ಬಗ್ಗೆ ಹೇಳ್ತಾನೇ ಇದ್ದ. ಕೃಷ್ಣಕುಮಾರಿ ಇದನ್ನೆಲ್ಲ ಕಿವಿಕೊಟ್ಟು ಕೇಳ್ಕೊಂಡಿದ್ಲು. ಮಳೆ, ಗಾಳಿ, ಚಳಿ ಅಂತ ಬಂದ್ರೂ ಕೂಡ ನಮ್ಮಮ್ಮ ಇಲ್ಲಿಂದ ಹೋಗ್ದೆ ನನ್ನ ತುಂಬಾ ಪ್ರೀತಿಯಿಂದ ಇಲ್ಲೇ ಸಾಕಿದ್ರು. ಚಳಿಗೆ ನಡುಗ್ತಾ ಇದ್ರು, ಬಿಸಿಲಲ್ಲಿ ಒಣಗ್ತಾ ಇದ್ರು, ಮಳೆಯಲ್ಲಿ ನೆನ್ಕೊಂಡು ಕೆಲ್ಸ ಮಾಡಿದ್ರು. ಆದ್ರೆ ಯಾವತ್ತೂ ಕೂಡ ನನ್ನ ಭಾರ ಅಂತ ಯೋಚನೆ ಮಾಡ್ಲಿಲ್ಲ. ಆದ್ರೆ ಇವಾಗ ಕೇವಲ ಈ ಚಳಿಗೆ ಹೆದ್ರಿ ನಮ್ಮಮ್ಮನ ಬಿಟ್ಟು ಪಟ್ನಕ್ ಹೋಗಕ್ಕಾಗುತ್ತಾ? ಹಾಗೆ ಹೇಳುತ್ತಾ ತನ್ನ ಹೆಂಡತಿಗೆ ಊಟ ತಿನ್ಸ್ದ. ಕೃಷ್ಣ ಕೂಡ ಕಣ್ಣೀರು ಹಾಕುತ್ತಾ ಊಟವನ್ನು ಮಾಡಿದ್ಲು. ಒಳ್ಳೆ ಇದೆ ಅಂತ ಈ ಮನೆನ ಬಿಟ್ಟು ಹೋದ್ರೆ ಸರಿಯಾಗುತ್ತಾ? ಸಣ್ಣ ಪುಟ್ಟ ತೊಂದರೆಗಳು ಬಂದೇ ಬರುತ್ತೆ, ನಾವೇ ತಾನೇ ಸರಿಪಡಿಸ್ಕೋಬೇಕು. ಹೀಗೆ ಪ್ರೀತಿಯಿಂದ ಹೇಳಿದಾಗ ಕೃಷ್ಣಕುಮಾರಿ ಕಣ್ಣೀರನ್ನು ಒರೆಸಿಕೊಂಡು ತನ್ನ ಅತ್ತೆ ಇರುವ ರೂಮಿಗೆ ಹೋದ್ಲು. ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ. ಚೇಚೆ, ಯಾಕಮ್ಮ ಇದಕ್ಕೆಲ್ಲ ನೀನು ಕ್ಷಮೆ ಕೇಳ್ತೀಯಾ? ನಾನೇ ಸ್ವಲ್ಪ ನಿನ್ ಜೊತೆ ಸಮಾಧಾನವಾಗಿ ಮಾತಾಡ್ಬೇಕಾಗಿತ್ತು. ಹಾಗೆ ಹೇಳಿ ತನ್ನ ಸೊಸೆಯನ್ನು ಹತ್ತಿರಕ್ಕೆ ಕರೆದುಕೊಂಡು ಅತ್ತೆ ಸೊಸೆ ಇಬ್ರು ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ರು. ಹೀಗೆ ಮೂರು ಜನ ಚಳಿಗೆ ಬೆಂಕಿಯನ್ನು ಹಾಕಿಕೊಂಡು ಸಂತೋಷವಾಗಿ ಮಾತಾಡ್ಕೊಂಡಿದ್ರು. ಈ ಕುಟುಂಬ ಹೀಗೇನೆ ಇರ್ಲಿ ಅಂತ ನಾವು ಕೂಡ ಆಶಿಸೋಣ. ಉದ್ದವಾದ ಕೂದಲಿರುವ ಮೀನಾ ಬೆಡ್ ಮೇಲೆ ಮಲ್ಕೊಂಡು ಪೇಪರನ್ನು ಓದ್ತಾ ಇರುವಾಗ ಅವಳ ಅತ್ತೆ ಕನಕ ಬಂದ್ಲು. ನಾನು ಹೇಳಿದ ಹಾಗೆ ಸೀಕೆಕಾಯಿನ ತಗೊಂಬಂದ್ರ ಅತ್ತೆ? ಹೌದಮ್ಮ, ತಂದಿದ್ದೀನಿ. ಇವಾಗ ಇದನ್ನ ಏನ್ ಮಾಡ್ಬೇಕು? ಇವಾಗ ಬೇಡ ಅತ್ತೆ, ನಾಳೆ ಸ್ನಾನ ಮಾಡುವಾಗ ಹಾಕಿಕೊಡಿ, ಇವಾಗ ಬೇಡ. ನೋಡಮ್ಮ ಸೊಸೆ, ನಿನ್ಗೆ ಉದ್ದವಾದ ಕೂದ್ಲು ಬರಕ್ಕೆ ನೀನ್ ಹೇಳಿದ್ದೆಲ್ಲ ನಾನ್ ಮಾಡ್ತಿದ್ದೀನಿ ತಾನೇ? ಹೌದತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ನಿಮ್ನ ನೋಡುವಾಗ ನನ್ ತಾಯಿ ನನ್ಗೆ ಮಾಡುವ ಹಾಗೇನೇ ಇದೆ. ನಮ್ ತಾಯಿ ಕೂಡ ನಿಮ್ಮ ಹಾಗೇನೆ. ನನ್ನ ಕೂದ್ಲು ಉದ್ದವಾಗಿ ಬರ್ಲಿಕ್ಕೆ ನಾನು ಏನೆಲ್ಲ ಹೇಳ್ತೀನೋ ಅದನ್ನೆಲ್ಲ ಮಾಡಿಕೊಡ್ತಿದ್ರು. ನಾನೊಂದ್ ವಿಚಾರ ಹೇಳ್ತೀನಿ, ನೀನು ಕೇಳ್ತೀಯಮ್ಮ?
ಹೇಳಿ ಅತ್ತೆ, ಏನ್ ವಿಷಯ? ನೀವು ಹೇಳಿದ್ರೆ ನಾನು ಕೇಳದೆ ಇರ್ತೀನಾ? ನನ್ನ ಮಗನಾದ ಆಕಾಶ್ ನಿನ್ನ ಉದ್ದವಾದ ಕೂದಲನ್ನು ಹಿಡ್ಕೊಂಡು ಹಿಂದೆನೇ ಸುತ್ತುತ್ತಾ ಇದ್ದಾನೆ. ಅದು ಒಳ್ಳೇದೇ ಅಲ್ವತ್ತೆ? ನನ್ನ ಗಂಡ ನನ್ನ ಕೂದ್ಲನ್ನ ಹಿಡ್ಕೊಂಡು ನನ್ನ ಹಿಂದೆನೇ ಸುತ್ತಾರೆ. ಕೊಂಬು ಏನಾದ್ರೂ ಇಟ್ಕೊಂಡು ಸುತ್ತಿದ್ರೇನೆ ತಪ್ಪು, ಕೂದ್ಲನ್ನ ಇಟ್ಕೊಂಡು ಸುತ್ತಿದ್ರೆ ತಪ್ಪಿಲ್ವಲ್ಲ? ಊರಲ್ಲಿ ತುಂಬಾ ಜನ ನಿನ್ ಸೊಸೆ ಕೂದ್ಲನ್ನ ಇಟ್ಕೊಂಡು ನಿನ್ ಮಗ ಹಿಂದೆನೇ ಸುತ್ತಾ ಇದ್ದಾನೆ ಅಂತ ನನ್ನ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ದಾರೆ. ಅತ್ತೆ, ನಿಮ್ನ ನೋಡಿ ಯಾರಾದ್ರೂ ಹೀಗೆ ಕೇವಲವಾಗಿ ಮಾತಾಡಿದ್ರೆ ನೀವು ನಾಚಿಕೆ ಪಡದೆ ಗರ್ವದಿಂದ ಹೇಳಿ. ಏನಮ್ಮ ಹೇಳ್ಬೇಕು ನಾನು ಗರ್ವದಿಂದ? ನನ್ನ ಮಗ ಅವನ ಹೆಂಡತಿ ಕೂದ್ಲನ್ನು ತಾನೇ ಹಿಡ್ಕೊಂಡು ಸುತ್ತಾಡೋದು, ಇನ್ನೊಬ್ಬನ ಹೆಂಡತಿಯ ಕೂದ್ಲನ್ನು ಹಿಡ್ಕೊಂಡು ಸುತ್ತಾಡ್ತಾ ಇಲ್ವಲ್ಲ? ನನ್ನ ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತಾನೆ ನನ್ ಮಗನಿಗೆ ಮದ್ವೆ ಮಾಡಿದ್ದು. ಅದ್ರಲ್ಲಿ ನಿಮಗೇನ್ ಕಷ್ಟ? ಹಾಗೆ ಅಂತ ಅವ್ರನ್ನ ನೋಡಿ ಕೇಳಿ ಅತ್ತೆ. ನಾನು ಎಷ್ಟೇ ಹೇಳಿದ್ರು ಅವ್ರು ನನ್ನ ಮಾತನ್ನು ಕೇಳೋದಿಲ್ಲ ಅಂತ ನಂಗೆ ಗೊತ್ತಮ್ಮ. ಹಾಗೆ ಹೇಳಿ ಅವಳ ಅತ್ತೆ ಕನಕ ರೂಮಿನಿಂದ ಹೊರಗೋದ್ಲು. ಆಕಾಶ್ ಅಂಗಡಿಗೆ ಹೋಗಿ ದಿನಸಿ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬರುವಾಗ ರಸ್ತೆಯಲ್ಲಿ ಅವನನ್ನು ಸ್ವಲ್ಪ ಜನ ನೋಡಿ ಹೆಂಡತಿಯ ಕೂದಲು ಹಿಡ್ಕೊಂಡು ಸುತ್ತಾಡ್ತಾನೆ ಅಂತ ತುಂಬಾ ಕೇವಲವಾಗಿ ಮಾತಾಡಿದ್ರು. ಯಾರು ಏನೇ ಮಾತನಾಡಿದ್ರು ಆಕಾಶ್ ಮಾತ್ರ ನಗುತ್ತಾ ಮನೆಗೆ ಬಂದು ತನ್ನ ತಾಯಿ ಬಳಿ ಹೇಳ್ದ, ಜನ್ರು ಹೇಗೆ ಮಾತಾಡ್ತಿದ್ದಾರೆ ಅಂತ ಗೊತ್ತಾಯ್ತಪ್ಪ? ಅವರು ಏನ್ ಮಾತಾಡಿದ್ರು ನಾವ್ ಯಾಕಮ್ಮ ಕಿವಿ ಕೊಟ್ಟು ಕೇಳ್ಬೇಕು? ನಮ್ ದಾರಿಯಲ್ಲಿ ನಾವ್ ಹೋಗ್ಬೇಕು. ಅದಕ್ಕೆ ಅಂತ ನಿನ್ನ ಹಾಗೆ ಚಿಂತೆ ಮಾಡದೆ ನನ್ನಿಂದ ಇರಕ್ಕಾಗಲ್ಲಪ್ಪ. ನೀನು ಸೊಸೆ ಕೂದ್ಲುನ ಹಿಡ್ಕೊಂಡು ಹಿಂದೆನೆ ಸುತ್ಬೇಡ. ಅವಳು ಎಲ್ಲಿಗೆ ಹೋಗ್ತಿದ್ದಾಳೋ ಅವಳ ಹಿಂದೆನೆ ಹೋಗಿ ನನ್ ಮರ್ಯಾದೆ ತೆಗಿಬೇಡ. ಅಮ್ಮ, ಊರಿನ ಜನ ಮಾತಾಡೋದ್ನ ನೋಡಿ ನೀವು ಚಿಂತೆ ಮಾಡಬೇಡಿ. ನಿಮ್ಮ ಸೊಸೆ ಜೊತೆ ಸೇರಿ ನಿಮ್ಮ ಮಗ ಸಂತೋಷವಾಗಿದ್ದಾನಾ ಇಲ್ವಾ ಅಂತಾನೆ ನೀವು ನೋಡಿ ಸಂತೋಷ ಪಡ್ಬೇಕು. ಏನ್ ಸಂತೋಷನೋ ಏನೋ, ನನಗ್ ಮಾತ್ರ ಚಿಂತೆಯಾಗಿದೆ. ನಿನ್ನ ಹೆಂಡತಿ ಕೂದ್ಲಿಡ್ಕೊಂಡು ನೀನು ಹಿಂದೆನೇ ಸುತ್ತಾಡೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನನ್ನ ಹೆಂಡತಿ ಕೂದ್ಲು ಹಿಡ್ಕೊಂಡು ನನಗೆ ಹಿಂದೆನೇ ಸುತ್ತಕ್ಕೆ ನನಗೆ ತುಂಬಾ ಸಂತೋಷಮ್ಮ. ನಾನು ಸಂತೋಷವಾಗಿರೋದು ನಿಮ್ಗೆ ಇಷ್ಟ ಆಗಲ್ವಾ? ಹೇಳಿ ಅಮ್ಮ, ಹೇಳಿ. ಹಾಗಲ್ಲಪ್ಪ, ನಿನ್ನ ಹೆಂಡತಿಯನ್ನು ಮಾತ್ರ ಅಲ್ಲ, ನನ್ನ ಕೂಡ ಸಂತೋಷವಾಗಿ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ತಾನೇ. ಆಗ ನಾನ್ ಸಂತೋಷವಾಗಿರ್ಬಾರ್ದಾ? ನೀನು ನಿನ್ನ ಹೆಂಡತಿ ಜೊತೆ ಸೇರಿ ಸಂತೋಷವಾಗಿರ್ಬೇಕು ಅಂತ ತಾನೇ ನಿನ್ ಮದ್ವೆ ಮಾಡಿದ್ದು. ನೀನು ಮನೆಯೊಳಗೆ ಹೇಗೆ ಬೇಕಾದ್ರೂ ಇರು, ಹೊರಗಡೆ ಹೋದಾಗ ಮಾತ್ರ ಹೇಳಿದ್ದು. ಅಮ್ಮ, ನಾನ್ ನಿಮ್ಗೆ ಒಂದು ವಿಚಾರ ಹೇಳಲಾ? ಹೇಳಪ್ಪ. ನನಗೆ ಆಕ್ಸಿಡೆಂಟ್ ಆದಾಗ ನನ್ನ ಕಾಲ್ ಮುರಿದೋಯ್ತಲ್ವಾ, ಆವಾಗ ಮೀನಾ ನನ್ನ ಹಿಡ್ಕೊಂಡೇ ಹೋಗ್ತಾ ಬರ್ತಾ ಇದ್ಲಲ್ವಾ? ಆವಾಗ ನೀವು ನಿಮ್ಮ ಸೊಸೆ ಜೊತೆ ಹೇಳಿದ್ರ, ನೋಡಮ್ಮ ಸೊಸೆ, ನಿನ್ ಗಂಡನ ಜೊತೆ ಹಾಗೆ ಸುತ್ತಾಡ್ಬೇಡ, ಅದರಿಂದ ನನಗೆ ನಾಚಿಕೆ ಆಗ್ತಾ ಇದೆ ಅಂತ.
ಅದು ಅವಳು ಹೆಂಡತಿಯಾಗಿ ಮಾಡ್ಬೇಕಾದ ಜವಾಬ್ದಾರಿ ಕಣೋ. ಹಾಗೇನೇ ಅಮ್ಮ, ಇದು ಕೂಡ ನನ್ನ ಜವಾಬ್ದಾರಿ. ಸರಿ ಅಮ್ಮ, ಮನೆಗೆ ಬೇಕಾದ ವಸ್ತುಗಳನ್ನ ತಂದಿದ್ದೀನಿ, ಸರಿಯಾಗಿದ್ಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹೀಗೆ ಮನೆಯ ವಸ್ತುಗಳಿರುವ ಬ್ಯಾಗನ್ನು ಆಕಾಶ್ ಕನಕಂಗೆ ಕೊಟ್ಟು ಅಲ್ಲಿಂದ ಒಳಗೆ ಹೋದ. ಕನಕಂ ಕೂಡ ಬ್ಯಾಗ್ ಎತ್ಕೊಂಡು ಅಡಿಗೆ ಮನೆಯೊಳಗೆ ಹೋದ್ರು. ಆಕಾಶ್ ಬೆಡ್ರೂಮಿಗೆ ಬಂದ. ವಸ್ತುಗಳನ್ನ ತಗೊಂಬಂದ್ರಾ? ಆ, ತಗೊಬಂದೆ ಮೀನಾ. ಹಾಗಾದ್ರೆ ಬನ್ನಿ ಹೊರಡೋಣ. ನಾನು ರೆಡಿ ಮೀನಾ. ಇವಾಗ ನೀವು ಅತ್ತೆನ ನೋಡಿದ್ರಾ? ಹೌದು ಮೀನಾ, ವಸ್ತುಗಳನ್ನ ಅಮ್ಮನ್ ಜೊತೆ ಕೊಟ್ಬಿಟ್ಟು ನಿನ್ನ ನೋಡ್ಲಿಕ್ಕೆ ಬೆಡ್ರೂಮಿಗೆ ಬಂದೆ. ಮಾತನಾಡಿ ಮೀನಾ ಬೆಡ್ರೂಮಿಂದ ಕಿಚನಿಗೆ ಹೋಗುವಾಗ ಆಕಾಶ್ ತನ್ನ ಹೆಂಡತಿಯ ಕೂದಲನ್ನು ಹಿಡ್ಕೊಂಡೇ ಹಿಂದೇನೇ ಬಂದ. ಕಿಚನಲ್ಲಿ ಕೆಲಸ ಮಾಡ್ತಿರುವ ಕನಕಂ ಅದನ್ನು ನೋಡಿದ್ರು. ಹಿಂದೆನೇ ಬರುವಂತಹ ಆಕಾಶನ್ನು ಕೂಡ ನೋಡಿದ್ರು. ಏನಪ್ಪಾ ಆಕಾಶ್, ಹಗಲು ರಾತ್ರಿ ಅಂತ ಕೂಡ ನೋಡದೆ ನಿನ್ನ ಹೆಂಡತಿ ಎಲ್ಲೆಲ್ಲ ಹೋಗ್ತಾಳೋ ಅವಳ ಹಿಂದೆನೇ ನೀನು ಕೂಡ ಕೂದ್ಲಿಟ್ಕೊಂಡು ಹೋಗ್ತೀಯಪ್ಪ? ನಾನ್ ನಿಮ್ ಜೊತೆ ಮೊದ್ಲೇ ಹೇಳ್ದೆ ಅಲ್ವಮ್ಮ. ಸರಿಯಪ್ಪ, ಹುಷಾರಾಗಿ ಹೋಗಿ ಬನ್ನಿ. ಹೀಗೆ ಹೇಳಿದಾಗ ಆಕಾಶ್ ಮತ್ತು ಮೀನಾ ಮನೆಯಿಂದ ಹೊರಟು ಹೊರಗಡೆ ಹೋದ್ರು. ಹೀಗೆ ಕನಕಮ್ಮ ಅಡಿಗೆ ಮಾಡ್ತಾ ಇರುವಾಗ ಪಕ್ಕದ ಮನೆ ಪದ್ಮ ಬಂದ್ಲು. ಅತ್ತಿಗೆ, ಅತ್ತಿಗೆ, ಕನಕ ಅತ್ತಿಗೆ ಇದ್ದೀರಾ ಮನೇಲಿ? ಹಾಗೆ ಕರೆದಾಗ ಕನಕಂ ಶಬ್ದ ಕೇಳಿ ಹೊರಗಡೆ ಬಂದು ನೋಡಿದ್ರು. ಏನ್ ಪದ್ಮ, ಯಾಕೆ ಹಾಗೆ ಕಿರ್ಚ್ತಾ ಇದ್ದೀಯಾ? ಶ್ಯಾಮಲ ಮಗಳನ್ನ ಹಾಸ್ಪಿಟ್ಲಿಂದ ಮನೆ ಕರ್ಕೊಂಬಂದ್ರಂತೆ, ನಾನ್ ನೋಡಕ್ ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ ಅಂತ ಬಂದೆ. ಹೌದಾ, ಒಳ್ಳೆ ಕೆಲ್ಸ ಮಾಡ್ದೆ ಪದ್ಮ. ಅವರು ನನ್ಗೆ ದೂರದ ಸಂಬಂಧಿಕರು, ಆಮೇಲೆ ಹೋಗೋದಿದ್ರೆ ತಪ್ಪಾಗೋಗ್ಬಿಡ್ತದೆ, ನಾನು ಬರ್ತೀನಿ. ಹೇಗೋ ಮನೆಗೆ ಕರ್ಕೊಂಬಂದ್ರಲ್ವಾ, ಇವಾಗಾದ್ರೂ ಹೋಗಿ ನೋಡೋದಿದ್ರೆ ತುಂಬಾನೇ ಕೆಟ್ಟ ಹೆಸರು ಬರುತ್ತೆ. ಹೀಗೆ ಇಬ್ಬರು ಮನೆಯಿಂದ ಹೊರಟು ಶ್ಯಾಮಲನ ಮನೆಗೆ ಬಂದು ತಲುಪಿದ್ರು. ಶ್ಯಾಮಲನ ಮಗಳಾದ ಮಮತನಿಗೆ ಕ್ಯಾನ್ಸರ್, ತುಂಬಾ ದುಃಖದಿಂದ ಮಲಗಿದ್ಲು. ಅವಳನ್ನು ನೋಡಿದ ತಕ್ಷಣ ಪದ್ಮನಿಗೂ ಕನಕನಿಗೂ ದುಃಖವಾಯಿತು. ಹೇಗಿದ್ದೀರಾ ಅತ್ತೆ? ನಾವು ಚೆನ್ನಾಗಿದ್ದೀವಮ್ಮ, ನೀನ್ ಚೆನ್ನಾಗಿದ್ದೀಯಾ? ಇವಾಗ ಸ್ವಲ್ಪ ಪರವಾಗಿಲ್ಲತ್ತೆ, ಆದ್ರೆ ಹೀಗೆ ಬೋಳು ಮಂಡೆಯಲ್ಲಿರ್ಲಿಕ್ಕೆ ಬೇಜಾರಾಗ್ತಿದೆ. ಈ ತಲೆನ ಹೀಗೆ ಇಟ್ಕೊಂಡು ಹೊರಗಡೆ ಹೇಗೆ ಹೋಗೋದು ಅಂತ ನಾಚಿಕೆ ಆಗ್ತಿದೆ. ಅಮ್ಮನ ಜೊತೆ ಒಂದು ವಿಗ್ ಬೇಕು ಅಂತ ಕೇಳಿದೆ, ಹೀಗೇನೆ ಇರು ಅಂತ ಹೇಳ್ಬಿಟ್ರು. ಹೀಗೇನೆ ಇರ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಚಿಂತೆ ಮಾಡ್ಬೇಡಮ್ಮ ಮಮತಾ, ಇನ್ನು 2 ದಿನದಲ್ಲಿ ನಾನ್ ನಿನ್ಗೆ ವಿಘ್ನ ಮಾಡಿ ತರ್ತೀನಿ. ಆ ಮಾತು ಕೇಳಿ ಮಮತಾ ತುಂಬಾನೇ ಸಂತೋಷಪಟ್ಲು. ಹೀಗೆ ಪದ್ಮ ಕನಕ ತುಂಬಾ ಹೊತ್ತು ಮಾತಾಡ್ತಾ ಇದ್ರು. ಇಷ್ಟೊತ್ತು ಕನಕ ಮತ್ತು ಪದ್ಮ ಮಾತನಾಡಿದ್ದನ್ನು ಕೇಳಿ ಮಮತಾ ಸಂತೋಷಪಟ್ಲು. ಶ್ಯಾಮಲ ಅವರಿಬ್ಬರಿಗೂ ಟೀನ ತಂದ್ಕೊಟ್ಲು. ಹೀಗೆ ಅವರಿಬ್ಬರು ಹೊರಟು ಮನೆಗೆ ಬಂದ್ರು. ದಿನಗಳು ಕಳೀತಾ ಇತ್ತು. ಒಂದು ದಿನ ಕನಕ ಬಾಗಿಲಲ್ಲಿ ನಿಂತ್ಕೊಂಡು ಬೀದಿಯನ್ನೇ ನೋಡ್ತಾ ಇದ್ಲು. ಆಗ ಅವಳ ಗಂಡ ಬಂದ್ರು. ಏನ್ ಕನಕ, ಅಂಗಳದಲ್ಲಿ ನಿಂತ್ಕೊಂಡು ಬೀದಿನ ನೋಡ್ತಾ ಇದ್ದೀಯಾ? ಕೂದ್ಲು ತಗೊಳ್ತಾರಲ್ವರಿ, ಅವ್ರನ್ನೇ ನೋಡ್ತಾ ಇದ್ದೀನಿ. ಏನು ಕೂದ್ಲು ತಗೊಳ್ಳೋರ? ಅವ್ರನ್ನ ಯಾಕೆ ನೀನು ನೋಡ್ತಾ ಇದ್ದೀಯಾ?
ಹೌದು ರೀ, ಶ್ಯಾಮಲ ಮಗಳಿದ್ದಾಳಲ್ಲ ಮಮತಾ, ಅವಳಿಗೆ ಕ್ಯಾನ್ಸರ್ ರೀ, ತಲೆಯಲ್ಲಿ ಕೂದಲೇ ಇಲ್ಲ. ಆ ಬೋಳು ತಲೆಯಲ್ಲಿ ಹೊರಗಡೆ ಹೋಗ್ಲಿಕ್ಕೆ ನಾಚಿಕೆ ಆಗುತ್ತೆ ಅಂತ ಹೇಳಿದ್ಲು. ಅಯ್ಯೋ ಕನಕ, ನಿನ್ನ ಮೆಚ್ಬೇಕು. ಮನೆಯಲ್ಲಿ ಉದ್ದವಾದ ಕೂದಲಿರುವ ಸೊಸೆನ ಇಟ್ಕೊಂಡು ಹೊರಗಡೆ ಹೋಗಿ ವಿಗ್ ತಗೋಬೇಕು ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಮೆಚ್ಚಲೇಬೇಕಾಗುತ್ತೆ. ಆ ಮಾತು ಕೇಳಿ ಕನಕನಿಗೆ ಒಂದು ಆಲೋಚನೆ ಬಂತು. ಒಳ್ಳೆ ಐಡಿಯಾನ ನೀವು ಕೊಟ್ರಿ ಕಣ್ರಿ. ರೂಮಲ್ಲಿ ನಮ್ ಸೊಸೆ ಓದ್ತಾ ಇದ್ದಾಳೆ, ಮೊದ್ಲು ಹೋಗಿ ಅವಳ ಜೊತೆ ಕೇಳಿ ಬರ್ತೀನಿ, ಆಮೇಲೆ ನಾವು ತೀರ್ಮಾನ ಮಾಡೋಣ. ಇಲ್ಲಿ ನೋಡು ಕನಕ, ನಮ್ ಸೊಸೆಗೆ ಸ್ವಲ್ಪ ಅರ್ಥ ಆಗಂಗೆ ಹೇಳು, ಇಲ್ಲದಿದ್ರೆ ನಮ್ ಸೊಸೆ ನಮ್ಮಿಬ್ಬರನ್ನ ತಪ್ಪಾಗಿ ತಿಳ್ಕೊತಾಳೆ, ಗೊತ್ತಾಯ್ತಾ? ಇಲ್ಲ ರೀ, ನಾನ್ ನಮ್ ಸೊಸೆ ಜೊತೆ ಇರುವ ವಿಚಾರವನ್ನೆಲ್ಲ ಹೇಳ್ತೀನಿ. ಮೀನಾ ಒಪ್ಪಿದ್ರೆ ಮಾತ್ರ ಅವಳ ಕೂದ್ಲುನ ನಾನು ಕಟ್ ಮಾಡೋದು. ನಮ್ ಸೊಸೆ ಕೂದ್ಲು ಕಟ್ ಮಾಡಿ ಕೂದ್ಲು ಇಲ್ಲದೆ ಕಷ್ಟಪಡುವವರಿಗೆ ವಿಗ್ ಮಾಡಿ ಕೊಡೋಣ. ಹೀಗೆ ಆಲೋಚನೆ ಮಾಡ್ಕೊಂಡೇ ಬೆಡ್ರೂಮಿಗೆ ಬಂದ್ರು. ಮೀನಾ ಅಲ್ಲಿ ಓದ್ತಾ ಇದ್ಲು. ಮೀನನನ್ನು ನೋಡಿ ಅತ್ತೆ ಹೀಗೆ ಕೇಳಿದ್ರು, ಅಮ್ಮ ಸೊಸೆ. ಹೇಳಿ ಅತ್ತೆ. ನಿನ್ನ ಉದ್ದವಾದ ಕೂದಲನ್ನು ಒಳ್ಳೆ ಒಂದು ವಿಚಾರಕ್ಕೆ ನೀನು ಉಪಯೋಗ ಮಾಡ್ತೀಯ ಅಂತ ಸ್ವಾಮೀಜಿ ಅವತ್ತು ಹೇಳಿದ್ರಲ್ವಾ? ಹೌದತ್ತೆ. ಹೀಗೆ ಸೊಸೆ ಹೇಳಿದಾಗ ಅತ್ತೆ ಸೊಸೆ ಏನೆಲ್ಲ ಕೆಲಸ ಮಾಡ್ಬೇಕು ಅಂತ ವಿಷಯವನ್ನು ಹೇಳಿದ್ರು. ಅದನ್ನು ಕೇಳಿದ ಮೀನಾ ಕೂಡ ಸಂತೋಷಪಟ್ಲು. ಅತ್ತೆ, ಹೆಂಗ್ಸಾಗಿರುವ ಒಬ್ಬೊಬ್ಳು ಕೂಡ ಕೂದ್ಲು ಬೇಕು ಅಂತ ಆಸೆ ಪಡ್ತಾಳೆ. ವಯಸ್ಸಾದ್ರೂ ವಯಸ್ಸಾಗದಿದ್ರೂ ಎಲ್ರೂ ಹಾಗೇನೆ ಕಣತ್ತೆ. ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ ಅತ್ತೆ. ನೀವು ಮಾಡುವಂತಹ ವಿಚಾರ ಕೂಡ ನನ್ಗೆ ತುಂಬಾನೇ ಸಂತೋಷವಾಗಿದೆ. ಹಾಗಾದ್ರೆ ನಿನ್ ಕೂದ್ಲು ಕಟ್ ಮಾಡೋದಮ್ಮ ಸೊಸೆ? ಆ ಖಂಡಿತ ಅತ್ತೆ. ನಾನು ಹೀಗೆ ಕೂತ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ? ಇಲ್ಲಮ್ಮ, ಪರವಾಗಿಲ್ಲ, ನಾನೇ ನೋಡ್ಕೊಂಡು ನಿಧಾನವಾಗಿ ಕಟ್ ಮಾಡ್ತೀನಿ. ಇಲ್ಲ ಅತ್ತೆ, ಕೂದ್ಲು ಉದ್ದ ಆಗಿದೆ ಅಲ್ವಾ, ನಾನು ಕೂತ್ಕೊಂಡಿದ್ರೆ ನಿಮ್ಗೆ ಕಟ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ನಾನು ಹೊರಗಡೆ ಹೋಗಿ ಎತ್ತರವಾದ ಜಾಗ ನೋಡಿ ಅದ್ರ ಮೇಲೆ ನಿಂತ್ಕೋತೀನಿ, ಆಮೇಲೆ ಬಂದು ನೀವು ಕೂದ್ಲನ್ನ ಕಟ್ ಮಾಡಿ. ಸರಿಯಮ್ಮ. ಹೀಗೆ ಕನಕಂ ಕೂಡ ಮನೆ ಒಳಗೆಯಿಂದ ಹೊರಗೆ ಬಂದ್ರು. ಮೀನಾ ಕೂಡ ಮಾಡಿ ಮೇಲೆ ಹೋಗಿ ನಿಂತ್ಕೊಂಡು ಅವಳ ಕೂದಲನ್ನು ಕೆಳಗೆ ಹಾಕಿದ್ಲು, ಕೂದಲನ್ನು ಕಟ್ ಮಾಡಿದ್ಲು. ಹೀಗೆ ಕನಕಂ ಆ ಕೂದಲಲ್ಲಿ ಒಂದು ವಿಗ್ಗನ್ನು ಮಾಡಿ ಮಮತನಿಗೆ ಕೊಟ್ಲು. ಮಮತಾ ಕೂಡ ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಕೂದಲು ಇಲ್ಲದೆ ಕಷ್ಟಪಡುವ ಪ್ರತಿಯೊಬ್ಬರಿಗೂ ಕನಕಂ ವಿಗ್ ಮಾಡಿ ಫ್ರೀಯಾಗಿ ಸಹಾಯ ಮಾಡ್ತಿದ್ಲು. ಹೀಗೆ ಮೀನಾ ಅವಳ ಉದ್ದವಾದ ಕೂದಲಿನಿಂದ ಪುಣ್ಯವನ್ನು ಸಂಪಾದನೆ ಮಾಡಿದ್ಲು.